ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
ಬಿಜೆಪಿ ಪಕ್ಷ ಸಂಘಟನೆಯ ವಿಚಾರ ಬಂದಾಗ ಬಹಳ ಶಿಸ್ತಿನ ಪಕ್ಷವಾಗಿ ಕಾಣಿಸಿಕೊಳ್ಳೋದು, ಅದು ಕಾಲಕಾಲಕ್ಕೆ ಅನುಸರಿಸುವ ಮಾದರಿಗಳು ಬಹಳ ಏನು ತುಂಬ ಆಳದಲ್ಲಿ ಅದು ತೆಗೆದುಕೊಳ್ಳುವ ತೀರ್ಮಾನಗಳು ಸಂಘಟನೆಯ ವಿಚಾರದಲ್ಲಿ. ಇದು ಯಾಕೆ ನಮಗೆ ಕಾಂಗ್ರೆಸ್ನಂಥ ಪಕ್ಷದಲ್ಲಿ ಮತ್ತು JDSನಂಥ ಪ್ರಾದೇಶಿಕ ಪಕ್ಷದಲ್ಲಿ ಕಾಣಿಸೋದಿಲ್ಲ?
ಒಂದು ಇದನ್ನು ಸವಿಸ್ತಾರವಾಗಿ ನೋಡೋಣ.
ಓಕೆ.
BJPಯ ಸಂಘಟನೆ ಹೇಗಿರುತ್ತೆ ಅನ್ನೋದು. BJPಯ ಸಂಘಟನೆಯ ಮೂಲ RSS ಕಾರ್ಯಕರ್ತರು. ಅವರು ಅಲ್ಲಿ ಟ್ರೈನಿಂಗ್ ಪಡೆದು, ಅಲ್ಲಿ ತರಬೇತಿಯನ್ನು ಪಡೆದು ನಂತರ BJPಗೆ ಬರ್ತಾರೆ. ಇದು ಸಾಧಾರಣವಾಗಿ ನಡ್ಕೊಂಡಿದ್ದು. ಸೊ ಇತ್ತೀಚಿನ ವರ್ಷಗಳಲ್ಲಿ ಬೇರೆ ಬೇರೆ ಪಕ್ಷದ ನಾಯಕರು ಹೋಗಿದ್ದಾರೆ ಅನ್ನೋದು ಬೇರೆ. ಅದಾದ ಮೇಲೆ ಭಾರತೀಯ ಜನತಾ ಪಕ್ಷ ಸಂಘಟನಾತ್ಮಕ ಕಾರ್ಯಗಳನ್ನು ಹೇಗೆ ಮಾಡುತ್ತೆ? ನಿನ್ನೆ ಶಿವಮೊಗ್ಗದಲ್ಲಿ ಪಕ್ಷದ ಕಾರ್ಯಕಾರಿ ಸಮಿತಿ ಮತ್ತು ವಿಶೇಷ ಸಭೆ ನಡೀತು. ಇದು ಮೂರನೆಯ ಸಭೆ. ಬೆಳಗಾವಿಯಲ್ಲೂ ಆಯಿತು. ಈ ಸಭೆ ನಡಿಬೇಕಾದರೆ ಪಕ್ಷದ ವರಿಷ್ಠರ ಸೂಚನೆ, ಅವ್ರದ್ದೊಂದು ನಿಯಮ ಇದೆ. ಪಕ್ಷದ ಕಾರ್ಯಕಾರಿ ಸಮಿತಿಯ ಸಭೆಯನ್ನು ಕನಿಷ್ಠ 3 ತಿಂಗಳಿಗೊಮ್ಮೆ ನಡೆಸಲೇಬೇಕು. ಈಗ ತಿಂಗಳಿಗೊಮ್ಮೆ ನಡೆಸ್ತೀವಿ ಅನ್ನೋ ಮಾತನ್ನು ಕೂಡ ಹೇಳ್ತಾರೆ. ಅದರ ಜೊತೆ ಬೇರೆ ಬೇರೆ ಅವರ ಯುವ ಮೋರ್ಚಾಗಳು ಮತ್ತೊಂದು ಸಭೆಗಳು ಕಂಟಿನ್ಯೂಯಸ್ ಆಗಿ BJP ನಡೀತಾ ಇರ್ತವೆ. ಅಲ್ಲಿ ಸುದೀರ್ಘ ಚರ್ಚೆಗಳು ನಡೀತವೆ. ನಿನ್ನೆ 2 ದಿನಗಳ ಕಾಲ ಸಭೆ ನಡೀತು BJPದು. ಸೊ ಶಿವಮೊಗ್ಗದಲ್ಲೇ. ಸೊ ಸುದೀರ್ಘ ಚರ್ಚೆಗಳನ್ನು, ವಿಶೇಷ ಸಭೆ ನಡೀತು, ಕೋರ್ ಕಮಿಟಿ ಸಭೆ ನಡೀತು, ಎಕ್ಸಿಕ್ಯೂಟಿವ್ ಕಮಿಟಿ ಸಭೆಗಳೆಲ್ಲ ನಡೆದವು. ಕಾಂಗ್ರೆಸ್ ಈ ರೀತಿ ಯಾವಾಗಲಾದರೂ ಎಕ್ಸಿಕ್ಯೂಟಿವ್ ಕಮಿಟಿ ಸಭೆ ನಡೆಸಿದ್ದು, ಇನ್ನೊಂದು ಸಭೆ ನಡೆಸಿದ್ದು ನಿಮಗೆ ನೆನಪಿದೆಯಾ? ಹಿಂಗೆ ನಾ ಕೇಳಕ್ಕೆ ಹೋದ್ರು ಬಟ್ಟ ಹೋಗ್ಬಿಟ್ಟು BJP ಹೋಗ್ಕೊಳ್ತಾನೆ, ಆಗಲ್ಲ. ಸೊ ಯಾವಾಗ ಯುದ್ಧಕ್ಕೆ ಇಳಿತಾರಲ್ಲ, ಯುದ್ಧದಲ್ಲಿ ಗೆಲ್ಲಬೇಕಾದನು ತನ್ನ ವೈರಿಯ ಗುಣಾವಗುಣವನ್ನು ತಿಳ್ಕೊಬೇಕಂತೆ. ನೀವು ವೈರಿಯನ್ನು ಅರ್ಥ ಮಾಡಿಕೊಳ್ಳದೆ ಯುದ್ಧವನ್ನು ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ಸೊ ಕಾಂಗ್ರೆಸ್ಸು ಗೆಲ್ಲಬೇಕು ಅಂದರೆ BJPಯನ್ನು ಅರ್ಥ ಮಾಡ್ಕೋಬೇಕು. BJP ಸಂಘಟನಾತ್ಮಕವಾಗಿ ಹೇಗಿದೆ ಅನ್ನೋದು ತಿಳ್ಕೊಳ್ದಿದ್ರೆ ಕಾಂಗ್ರೆಸ್ ಉದ್ಧಾರ ಆಗಲ್ಲ. JDS ಬಿಟ್ಬಿಡಿ, ಅದು ಫ್ಯಾಮಿಲಿ ಪಾರ್ಟಿ, ಅದಕ್ಕೇನು ಸಂವಿಧಾನ ಇದೆಯೋ ಇಲ್ವೋ, ಪಾರ್ಟಿ ಸಭೆ ಸೇರುತ್ತೋ ಅದು ಯಾವುದೂ ಗೊತ್ತಿಲ್ಲ, ಅವರು ಹೇಳಿದಷ್ಟೇ ನಡ್ಕೊಂಡು ಹೋಗುತ್ತೆ. ಸೊ ನಾವಿದನ್ನು BJPಯ ಈ ಸಂಘಟನಾ ಕಾರ್ಯಕ್ರಮಗಳೇನಿವೆ ಅದು ಹೇಗೆ ನಡೆಯುತ್ತೆ?
ಸೊ ಅದು ಕುತೂಹಲಕರವಾದ್ದು. ಅಲ್ಲಿ ಮುಕ್ತವಾದ ಚರ್ಚೆಗಳು ನಡೀತವೆ, ಇನ್ನೊಂದು ನಡೀತವೆ, ಮತ್ತೊಂದು ನಡೀತವೆ. ಸೊ ಅದರ ಜೊತೆಗೆ ಯಾರ್ಯಾರ ವಿರುದ್ಧ ಯಾರ ದೂರ ಎಲ್ಲವೂ ನಡೆಯುತ್ತೆ. ಆದರೆ ಅದರ ಬಹಿರಂಗವಾಗಿ ಬರ್ಕೂಡ್ದು ಅನ್ನೋ ನಿಯಂತ್ರಣ ಕೂಡ ಹೇರಲಾಗುತ್ತೆ. ಯಾವ ಇಶ್ಯೂಗಳಿಗೆ ಮಹತ್ವ ಕೊಡಬೇಕು, ಯಾವುದು ಕೊಡಕೂಡುದು ಅನ್ನೋದು ಕೂಡ BJP ಭಾಳ ಸಿಸ್ಟಮೆಟಿಕ್ಕಾಗಿ ಮಾಡ್ತಾ ಬರುತ್ತೆ. ನೋಡಿ, ನಿನ್ನೆ ನಡೆದ ಸಭೆಯ ವಿಚಾರಕ್ಕೆ ಬಂದರೆ, ಒಂದು ಸಚಿವ ಸಂಪುಟ ವಿಸ್ತರಣೆ ಏನಿದೆ ಅದು ಮುಖ್ಯಮಂತ್ರಿಗಳ ಪರಮಾಧಿಕಾರ ಅಂತ ಅವರು ಅರುಣ್ ಸಿಂಗ್ ಅವರು ಇನ್ನೊಮ್ಮೆ ಪುನರುಚ್ಚಾರ ಮಾಡಿದರು, ಮತ್ತೊಂದು ಹೇಳಿದ್ರು, ಇನ್ನೊಂದು. ಆದರೆ ಅವ್ರು ಹೇಳಿದ ಇನ್ನೊಂದು ಮಾತು ಮಾಧ್ಯಮಗಳಲ್ಲಿ ಹೆಚ್ಚಿನ ಮಹತ್ವ ಪಡೆದಿಲ್ಲ ಎಲ್ಲ ಕಡೆ. ಅರುಣ್ ಸಿಂಗ್ ಇನ್ನೊಂದು ಕಡೆ ಹೇಳಿದ್ರು, ಏನು ಸಂಪುಟ ವಿಸ್ತರಣೆಗೆ ಏನು ಅರ್ಜೆಂಟ್ ಇದೆ ಅನ್ನೋದು ಒಂದು. ಎರಡನೇದು ಇನ್ನೊಂದು ಹೇಳಿದ್ರು, ಮುಂದಿನ ಚುನಾವಣೆ ಇದೆಯಲ್ಲ, ಮುಂದಿನ ಚುನಾವಣೆಯಲ್ಲಿ ನಾವು ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ಬರಬೇಕು ಅಂದರು. ಅಂದರೆ ಈ ಪಕ್ಷ ಬಡ್ದು ಇವ್ರ ತಲೆನೋವೆಲ್ಲ ಸಾಕು, ಸಂಪುಟ ವಿಸ್ತರಣೆ ಮಾಡಬೇಕು, MTB Nagaraj ಅಂತವ್ರಿಗೆ ಕೊಡಬೇಕು, ಈ ತಲೆನೋವು ಮುಂದೆ ಬೇಕಾಗಿಲ್ಲ ನಮಗೆ. ಸೊ ಈ ತಲೆನೋವನ್ನು ತಕ್ಷಣ ಬಗೆಹರಿಸೋ ಅಗತ್ಯ ಕೂಡ ಇಲ್ಲ ಅನ್ನೋದು ಅರುಣ್ ಸಿಂಗ್ ಅವರ ವಾದ ಆಗಿತ್ತು. ಸೊ ಪರಮಾಧಿಕಾರ ಅಂತ ಹೇಳ್ಬಿಟ್ಟು ಮುಖ್ಯಮಂತ್ರಿಗಳಾಗಿ ಯಡಿಯೂರಪ್ಪ ಇನ್ನೆರಡೂವರೆ ವರ್ಷ ಇರ್ತಾರೆ ಅಂತ ಹೇಳೋರು ಅವರೇನೆ. ಸೊ ಅವರು ಕಾರ್ಯನಿರ್ವಹ ಅವಕಾಶ ಕೊಡದಿದ್ದವರು ಅವರೇನೆ. ಸೊ ಇದು ಕಾರ್ಯಕಾರಿ ಸಮಿತಿಯ ಫಲಶ್ರುತಿ ಇರ್ಬೋದು. ಬಟ್ ಕಾರ್ಯಕಾರಿ ಸಮಿತಿಯಲ್ಲ ಅಥವಾ ವಿಶೇಷ ಸಭೆಗಳಲ್ಲಿ ಇದನ್ನು ವ್ಯಕ್ತಪಡಿಸುವ ಅವಕಾಶವನ್ನು ಕಲ್ಪಿಸಿದ್ದು. ಅಷ್ಟೇ ಅಲ್ಲ, ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆಗೆ ಹೇಗೆ ಸಿದ್ಧತೆ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಅವರು ಚರ್ಚೆ ನಡೆಸಿದರು. ಒಂದು ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಗೆದ್ದಿದ್ದಕ್ಕೆ ಸಂತೋಷ ವ್ಯಕ್ತಪಡಿಸಿದರೆ, ಇನ್ನೊಂದು ಜಿಲ್ಲಾ ಪಂಚಾಯತ್ ಚುನಾವಣೆ ಗೆಲ್ಲುವುದಕ್ಕೆ ಬೇಕಾದ್ದು ಯಾವ್ಯಾವ ಹಂತಗಳಲ್ಲಿ ಸಭೆಗಳನ್ನು ನಡೆಸಬೇಕು, ಏನು ಮಾಡಬೇಕು ಅನ್ನೋ ಚರ್ಚೆಯನ್ನು ಮಾಡಿ ಅದಕ್ಕೊಂದು ತೀರ್ಮಾನ ತಗೊಂಡ್ರು. ಸೊ 5 ಕಮಿಟಿಗಳನ್ನು ಏರಿಯಾ ವಲಯವಾರು ಮಾಡಿ ಅವರಿಗೆ ನಾಯಕತ್ವವನ್ನು ವಹಿಸಿ ಇಂತಿಂಥವ್ರು ಹೀಗೆ 5 ಜನ 6 ಜನ ಈ 5 ಕಮಿಟಿಗಳಲ್ಲಿ, 5-6 ಇನ್ನೂ ಜಾಸ್ತಿ. ಸೊ ಅವರೆಲ್ಲ ಅಲ್ಲಿ ಹೋಗಿ ಆರ್ಗನೈಸ್ ಮಾಡಿ ಸಭೆ ಮಾಡಬೇಕು ಅನ್ನೋ ತೀರ್ಮಾನ. ಅಂದರೆ ಚುನಾವಣೆ ಹೇಗೆ ಗೆಲ್ಲಬೇಕು ಅನ್ನೋದಕ್ಕೂ ಪಕ್ಷದಲ್ಲಿ ಚರ್ಚೆ ನಡೆಯುತ್ತೆ. ಕಾಂಗ್ರೆಸ್ JDSನಲ್ಲಿ ಅದೇನೋ ಯೂತ್ ಕಾಂಗ್ರೆಸ್ ಅವ್ರು ಇಲ್ಲೆಲ್ಲೋ ಕೂತ್ಕೊಂಡು ಕೂಗಾಡ್ತಾ ಇರೋದು ನೋಡಿದೆ ಇಲ್ಲ ಈಗ ಎಲ್ಲಿ ಕಾರ್ಪೊರೇಷನ್ ಹತ್ರ 10 ಜನ ಅಂತ್ಕೊಂಡು ಮಾಡ, ಅದಕ್ಕೊಂದು ಸಿಸ್ಟಮೆಟಿಕ್ ಅಂತಿದ್ದಿಲ್ಲ. ಅಂದರೆ ಇವತ್ತಿನ ದಿನ ಕಾಂಗ್ರೆಸ್ ರಾಜಕಾರಣ ಏನಿದೆ ಅದು ಔಟ್ಡೇಟೆಡ್ ಆಗ್ತಿದೆ. ನೀವು ಸಂಘಟನೆಯನ್ನು ಬಲಪಡಿಸೋದಕ್ಕೆ ಗ್ರಾಸ್ ರೂಟ್ನಿಂದ ಬಲಪಡಿಸಬೇಕು. ಕಾಂಗ್ರೆಸ್ JDS ಮಾಡ್ತಾ ಇಲ್ಲ, ಅವರು ತಾವಿನ್ನೂ ಮಾಸ್ ಪಾರ್ಟಿ ಅನ್ನುವ ಭ್ರಮೆಯಲ್ಲಿದ್ದಾರೆ, ಅದು ವರ್ಕೌಟ್ ಆಗಲ್ಲ. ಕಾಂಗ್ರೆಸ್ ಈ ಒಂದು ಸಂಘಟನೆಯ ವಿಚಾರದಲ್ಲಾದರೂ BJPಯ ಮಾದರಿ ಏನಿದೆ ಅದನ್ನು ಗಂಭೀರವಾಗಿ ತಗೋಬೇಕು ಅಂತ ನನಗೆ ಅನ್ಸೋದು ಗೌಡ್ರೆ.
ಪಕ್ಷ ಸಂಘಟನೆಯ ವಿಚಾರ ಬಂದಾಗ, ಪಕ್ಷವನ್ನು ಬಲಗೊಳಿಸಬೇಕು ಅನ್ನುವ ವಿಚಾರ ಬಂದಾಗ, ಡೆಮೊಕ್ರೆಟಿಕ್ ಆದ ಮತ್ತು ಡೆಮೊಕ್ರೆಟಿಕ್ ಅಲ್ಲದ ಯಾವ ಥರದ ಸ್ವರೂಪ ಈ ಪಾರ್ಟಿಯೊಳಗೆ ಕಾಣಿಸುತ್ತೆ? ಅದು BJP ಆಗಲಿ ಕಾಂಗ್ರೆಸ್ ಆಗಲಿ.
ಒಂದು BJPಗೆ ಒಂದು ನಿಯಂತ್ರಣ ಇದೆ, ಸಂಘ ಪರಿವಾರದ ನಿಯಂತ್ರಣ ಇದೆ. ನಾನೀಗ ಸೈದ್ಧಾಂತಿಕ ವಿಚಾರಗಳನ್ನ ಮಾತನಾಡಲಿಲ್ಲ, ಯಾಕಂದರೆ BJP ಸಿದ್ಧಾಂತ ನಾನು ಒಪ್ಪುವಂಥದ್ದಲ್ಲ, BJP ಪ್ರತಿಪಾದಿಸುವ ಕೋಮುವಾದ ನಾನು ಒಪ್ಪುವಂಥದ್ದಲ್ಲ. ಸೊ BJP ಒಂದು ಅಪಾಯಕಾರಿಯಾದ ಪಕ್ಷ ಅಂತ ನಂಬುದವನು ನಾನು. I believe that. ಅದು ಈಗ ಸಾಬೀತಾಗ್ತಾ ಇದೆ. This one part, ಒಂದು ವಿಚಾರ. ಆದರೆ ಒಂದು ರಾಜಕೀಯ ಪಕ್ಷವನ್ನು ಸನ್ನದ್ಧಗೊಳಿಸುವುದು ಹೇಗೆ? ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಮಾಡಿದರೆ ಸಾಕು, ನೀವು ಯುದ್ಧಕ್ಕಿಂತ ಮೊದಲು ಸನ್ನದ್ಧರಾಗಿರಬೇಕು. ಅದಕ್ಕೆ BJP ಭಾಳ ಸ್ಪಷ್ಟವಾಗಿ ಅವ್ರಿಗೆ ಯುದ್ಧ ಬರಬೇಕು ಅಂತಿಲ್ಲ, ಯುದ್ಧಕ್ಕಿಂತ ಮೊದಲು ಅವರು ಸರ್ವ ರೀತಿಯಿಂದಲೂ BJP ಸಂಘಟನಾತ್ಮಕವಾಗಿ ಸಿದ್ಧ ಆಗಿರುತ್ತೆ. ಅದು ನೀವು ಏನು ಮೆಂಬರ್ಶಿಪ್ ಡ್ರೈವ್ನಿಂದ ಪ್ರಾರಂಭವಾಗಿ ಅವರಿಗೆ ಎಲ್ಲ ಹಂತಗಳಲ್ಲಿ, ಬ್ಲಾಕ್ ಹಂತಗಳಲ್ಲಿ ತರಬೇತಿ ಕೊಡೋದ್ರಿಂದಾಗಿ, ಅಲ್ಲೆಲ್ಲ ಚರ್ಚೆ ನಡೆಸೋದ್ರಿಂದ ಅಪ್ ಟು ಸ್ಟೇಟ್ ಇದರವರೆಗೆ ಅವರು ಮಾಡ್ಕೊಂಡು ಬರ್ತಾರೆ. ಇದು ಭಾಳ ಸ್ಪಷ್ಟ. ಇದು ಕೇಡರ್ ಬೇಸ್ಡ್ ಪಾರ್ಟಿಗಳು ಮಾಡೋಂಥದ್ದು. ಈ ಎಡಪಕ್ಷಗಳು ಕೂಡ ಇಂಥದ್ದು ಮಾಡ್ತಾ ಇರ್ತವೆ ಕಂಟಿನ್ಯೂಸ್. ಬಟ್ ಎಡಪಕ್ಷಗಳು ಜನರು ರೀಚ್ ಆಗೋದಕ್ಕೆ ಫೇಲ್ ಆಗಿರೋದಕ್ಕೆ ಬೇರೆ ಬೇರೆ ಕಾರಣಗಳಿವೆ. ಬಟ್ ಅವರಿಗೆ ಗ್ರಾಸ್ ರೂಟ್ನಿಂದ ವರ್ಕರ್ಸ್ ಇರ್ತಾರೆ ಒಂದು ನಿಜ, ಅದು ಪ್ರಮಾಣ ಕಡಿಮೆ ಇರ್ಬೋದು. ಸೊ ಕಾಂಗ್ರೆಸ್ ಅಂತ ಪಕ್ಷ ಇದೆಯಲ್ಲ, ಅವ್ರಿಗೆ ಯಾರವ್ರ ಕಾರ್ಯಕರ್ತರು ಯಾರೋ ಮೆಂಬರ್ಸ್ ಯಾರು ಗೊತ್ತಿದ್ದಾಗೂ ಇಲ್ಲ. ಯಾವನೋ ಒಬ್ಬನ ಅಧ್ಯಕ್ಷನಾಗ್ತಾರೆ, ಅವ್ನು ಗುಡ್ಡದ ಕಾರ್ ಯಾವುದೋ ಕಾರ್ ಹತ್ಕೊಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಒಂದು ಭಾಷಣ ಹೊಡಿತಾನೆ, 10 ಜನ ಎಲ್ಲೋ ಸೇರ್ಕೋತಾರೆ, ಒಂದು ಪ್ರತಿಭಟನೆ ಮಾಡ್ತಾರೆ, ಸಂತೆ ಟೈಪ್ ಸೇರ್ತಾರೆ, ಶಿಸ್ತು ಅಶಿಸ್ತು ಎಲ್ಲ ಸಮ್ಮಿಳಿತ ಆಗಿರುತ್ತೆ, ಬೇರೆ ಇರೋದೇ ಇಲ್ಲ. ಸೊ ಇದು ಯಾವಾಗ ನಡೀತಿತ್ತು ಈ ರೀತಿದು ಅಂದರೆ, ಅದು ಕಾಂಗ್ರೆಸ್ ಪಕ್ಷದಲ್ಲಿ ನೆಹರು ಕುಟುಂಬಕ್ಕೆ ಮತ ತರುವ ಶಕ್ತಿ ಇರುವವರೆಗೆ ಇದು ನಡೀತಾ ಇತ್ತು. ಇಂದಿರಾ ಗಾಂಧಿ ನೋಡಿಬಿಟ್ರೆ ಸಾಕು ಓಟ್ ಹಾಕ್ತಿದ್ರು. ಸ್ವಲ್ಪ ಕಾಲ ರಾಜೀವ್ ಗಾಂಧಿ ನೋಡಿದರೆ ಓಟ್ ಹಾಕ್ತಿದ್ರು. ಹಸ್ತದ ಚಿಹ್ನೆ ಸಾಕಾಗಿತ್ತು, ನಾಯಿ ಕುನ್ನಿ ನಮ್ಮ ಇದಂತ ಯಾರು ಬೇಕಾದ್ರೂ ನಿಲ್ಲಿಸಿ ಗೆಲ್ಲಿಸ್ಬೋದಾಗಿತ್ತು, ಕುರಿ ಕುರಿ ಗಿರಿ ಎಲ್ಲ. ಇವತ್ತು ಆ ರೀತಿ ಇಲ್ಲ. ಇವತ್ತು ಭಾರತ ವಿಶ್ವದಲ್ಲೇ ಅತಿ ಹೆಚ್ಚು ಯುವಕರನ್ನು ಹೊಂದಿದಂಥ ದೇಶ ಇದು. ಹೆಚ್ಚು ಜನ ಇದು ಮಾಡ್ತಾರೆ. ಹಾಗೆ ರಾಜಕಾರಣ ಕೂಡ ಬದಲಾಗಿದೆ. ಒಂದು ಗ್ರಾಸ್ ರೂಟ್ ಲೆವೆಲ್ನಿಂದ ನೀವು ಪಕ್ಷವನ್ನು ಸನ್ನದ್ಧಗೊಳಿಸ್ತಿದ್ರೆ, ನೀವು ಇಲೆಕ್ಷನ್ ಟೈಮ್ನಲ್ಲಿ ಒಂದೇ ದುಡ್ಡು ಕೊಟ್ಟರೆ ಸಾಕಾಗಲ್ಲ. BJP election ಟೈಮ್ನಲ್ಲೂ ದುಡ್ಡು ಕೊಡುತ್ತೆ, ಮೊದಲೂ ದುಡ್ಡು ಕೊಟ್ಟು ಸಾಕ್ತಾ ಬರುತ್ತೆ. ಅವ್ರನ್ನ ಕಾರ್ಯಕರ್ತರನ್ನು ಸಾಕುತ್ತೆ, ರೆಡಿ ಮಾಡುತ್ತೆ. ಸೈದ್ಧಾಂತಿಕವಾಗಿ ಅವ್ರು ಬ್ರೈನ್ ವಾಶ್ ಮಾಡೋದು ಒಂದು ರೀತಿ ಆದರೆ, ಸೊ ಅವರನ್ನು ಒಂದು ಪಕ್ಷದ ಕಾರ್ಯಕರ್ತರನ್ನಾಗಿ ಸನ್ನದ್ಧಗೊಳಿಸುವಂಥದ್ದು. ಅವರು ಚುನಾವಣೆಯ ಸಂದರ್ಭದಲ್ಲೂ ಕೆಲಸ ಮಾಡ್ತಾರೆ, ಚುನಾವಣೆ ಇಲ್ದಿದ್ದರೂ ಮಾಡ್ತಾರೆ. ಯಾಕೆಂದರೆ ಅವರು ನಿಷ್ಠ ಕಾರ್ಯಕರ್ತರು. ಅಂತಹ ನಿಷ್ಠ ಕಾರ್ಯಕರ್ತರ ಪಡೆ BJPಯಲ್ಲಿದೆ. ಮತ್ತು ಆ ನಿಷ್ಠ ಕಾರ್ಯಕರ್ತರಿಗೆ ಒಂದು ಬಹಳ ಸ್ಪಷ್ಟವಾದ ಗುರಿ ಇದೆ.
ದಾರಿ ತೋರಿಸುವ ಕೆಲಸವನ್ನು ಪಕ್ಷದ ನಾಯಕತ್ವ ಮಾಡುತ್ತೆ. ನಿಮ್ಮ ದಾರಿ ಇದೆ, ಹಿಂಗೆ ಹಿಂಗೆ ಮಾಡಬೇಕು ಅಂತ ಮಾಡ್ತಾ ಹೋಗೋದು. ಪಾಕಿಸ್ತಾನ ಜಿಂದಾಬಾದ್ ಅಂತನೂ ಅನ್ಸುತ್ತೆ ಯಾರ ಹತ್ರ, ಆಯಿತಾ? ನೋಡಿದರೆ ನನ್ನ ಮಕ್ಕಳು ಅವರೇನೇ ಸಂಘ ಪರಿವಾರದವರು ಎಲ್ಲ ಬಿಟ್ಟು ಪಾಕಿಸ್ತಾನ ಜಿಂದಾಬಾದ್ ಅಂತೇಳಿ ಓಟ್ ಹೊಡಿಯಕ್ತಾರೆ, ಇಂಥ ಕೆಲಸಗಳನ್ನೂ ಮಾಡ್ತಾರೆ. ಸೊ ಅಂದರೆ ಹೇಗಾದರೂ ಏನಕ್ಕೇನ ಪ್ರಕಾರೇಣ ಪ್ರಸಿದ್ಧ ಪುರುಷೋಭವ ಅಂತ ಒಂದು ಮಾತಿದೆಯಲ್ವ, at any cost power grab ಮಾಡಬೇಕು, ಪವರನ್ನು ಹಿಡ್ಕೋಬೇಕು. ಅದಕ್ಕೆ ಬೇಕಾದ ಎಲ್ಲ ದಾರಿಗಳನ್ನು ಕೂಡ ಅದು ಹಿಡಿಯುತ್ತೆ. ಅದಕ್ಕೆ ಬೇಕಾದಂಥ ಒಂದು ಸೈನ್ಯ ಇದೆ, ಪಾದಾತಿ ದಳ ಇದೆ. ಸೊ ಕಾಂಗ್ರೆಸ್ಗಾಗಿಲ್ಲವೇ ಇಲ್ಲ. ಕಾಂಗ್ರೆಸ್ ಇನ್ನೂ ಕೂಡ ಮಾಸ್ ಬೇಸ್ಡ್ ಪಾರ್ಟಿಯಿಂದ ಹೊರಗಡೆ ಬಂದಿಲ್ಲ, ಕೇಡರ್ ಬೇಸ್ಡ್ ಪಾರ್ಟಿಯಾಗಿ ಬದಲಾಗಿಲ್ಲ. ಅದ್ರ ಜೊತೆಗೆ ನೆಹರು ಕುಟುಂಬಕ್ಕೆ ಓಟು ತರುವ ಶಕ್ತಿ ಇಲ್ಲ ಈಗ ಅನ್ನುವ ಜ್ಞಾನೋದಯ ಕಾಂಗ್ರೆಸ್ಗಾಗಿಲ್ಲ. ಸೋನಿಯಾ ಗಾಂಧಿ ಮುಖ ನೋಡಿ ಈಗ ಯಾರೂ ಓಟ್ ಹಾಕಲ್ಲ, ರಾಹುಲ್ ಗಾಂಧಿ ಮುಖ ನೋಡಿ ಯಾರೂ ಓಟ್ ಹಾಕಲ್ಲ. ಇಂಥ ಸ್ಥಿತಿಯಲ್ಲಿ ಹೈಕಮಾಂಡ್ನ ನಾಯಕತ್ವ ಬದಲಾಗೋದು ಕೆಳ ಹಂತದಿಂದ ಸಿದ್ಧಪಡಿಸ್ಬೇಕು, ಶಿಬಿರಗಳು ನಡಿಬೇಕು, ಚರ್ಚೆಗಳು ನಡಿಬೇಕು ಅಲ್ವಾ. ಒಂದು ಸೈದ್ಧಾಂತಿಕ ಚರ್ಚೆ ಮಾಡೋದು ಒಂದು ಕಡೆ ಆದರೆ ಕಾರ್ಯಕರ್ತರನ್ನ ಸನ್ನದ್ಧಗೊಳಿಸುವಂಥದ್ದು, ಅವರು ಪಡೆ ಯುದ್ಧಾಳುಗಳು ಯುದ್ಧಕ್ಕೆ ಇಳಿಯೋದು ಅಂಥವ್ರನ್ನ ಸಿದ್ಧಪಡಿಸ್ತಾನೆ ಇದ್ದರೆ ಅಪಾಯ ಕಟ್ಟಿಟ್ಬಿಟ್ಟು. ಬಟ್ ಆ ಅಪಾಯ ಕಾಂಗ್ರೆಸ್ಸಿಗೆ ಅರ್ಥ ಆಗಿಲ್ಲ. JDS ಅವ್ರು ಬಿಡಿ, ಅವ್ರಿಗೆ ಅವ್ರು ಯಾರೂ ಬೇಕಾಗಿಲ್ಲ. ಒಕ್ಕಲಿಗರ ಇದರಲ್ಲಿ ಯಾರೋ ಇಟ್ಕೊಂಡು ಒಂದು 10-6 ಸೀಟ್ ಗೆದ್ಕೊಂಡು ಅಲ್ಲಿ ಇಲ್ಲಿ ಇದು ಮಾಡ್ಕೊಂಡು ಮಾಡ್ತಾ ಹೋಗ್ತಾರೆ. ಬಟ್ ರಾಜಕೀಯ ಅಷ್ಟಕ್ಕೆ ಸೀಮಿತ ಆಗಿಲ್ಲ. ಈಗ ಫಾರ್ ಎಕ್ಸಾಂಪಲ್ಲು ನಿನ್ನೆ ನಾನು ಕಾರ್ಯಕಾರಿ ಸಮಿತಿಯಿಂದ ಮಾತಾಡಿದ ವಿಚಾರ ತಗೊಳ್ಳಿ. ಹೇಗೆ BJP ಕಡೆ ವಾಲಿದಂಥ ಕುಮಾರಸ್ವಾಮಿ ನಿನ್ನೆ ಟ್ವೀಟ್ ಮಾಡುವ ಸ್ಥಿತಿಗೆ BJPನ ತಂದಿಡ್ತು, ನಮ್ಗೆ ನಿಮ್ಮ ಸ್ನೇಹ ಬೇಕಾಗಿಲ್ಲ ಹಾಗೆ ಹೀಗೆ ಅಂತ. ಯಾಕೆಂದರೆ ಅರುಣ್ ಸಿಂಗ್ ಅವರು ನಿನ್ನೆ ಹೊಡೆದ ರಿವರ್ಸ್ ಹೊಡೆದ ರೀತಿ ಇದೆಯಲ್ಲ, JDS ಯಾಕೆ ಬೇಕು ನಮಗೆ ಅನ್ನುವ ರೀತಿ ಮಾತಾಡಿಬಿಟ್ಟು ಇವರೇನು ಭಾಳ ಉಮೇದಿಯಿಂದ ಹಸ್ತಕ್ಕೆ ಕೈ ಕೊಟ್ಬಿಟ್ಟು BJPಗೆ ಹೋದು ಹೋಗ್ದು ಅಂದ್ಕೊಂಡಿದ್ರು. ಅವ್ರ ಹತಾಶೆ ನಿನ್ನೆ ಏನು ಸರಣಿ ಟ್ವೀಟ್ ಮಾಡ್ತಾರೆ ಕುಮಾರಣ್ಣ ನೋಡಿ, ಅದರಲ್ಲಿ ಕಾಣುತ್ತೆ. ಒಂದು ನಿಮ್ಮ ನೀವು ತಿಳ್ಕೊಳ್ಳಿ, ರಾಜ್ಯ ನಾಯಕರು ಮೋದಿ ಜೊತೆ ನನಗೆ ಭಾಳ ಒಳ್ಳೆ ರಿಲೇಷನ್ ಇದೆ ಅಂತಾರೆ, ಒಂಥರ ಆಪಾಪಿಸ್ತಾರೆ. ನೀವು ಯಾರು ಬೇಕು ಅಂತಾರೆ, ನಮ್ಮ ಸ್ನೇಹವನ್ನು ಬಳಸ್ಕೊಂಡು ನಮ್ಮ ಪಾರ್ಟಿಯನ್ನು ಒಡೆಯೋಕ್ಕೆ ನೋಡಬೇಡಿ ಅಂತಾರೆ. ಹೀಗೆ ಒಂಥರ ಅದು ಹೇಗೆ ಅಂದರೆ, ನೀವು ಮಹಾಭಾರತದಲ್ಲಿ ಅಂಬೆ ಕತೆ ಗೊತ್ತಲ್ವ? ಏನು ಹೇಳಿ, ಮಹಾಭಾರತದಲ್ಲಿ ಅಂಬೆ ಏನು ಮಾಡ್ತಾಳೆ, ಸ್ವಯಂವರ ಇದು ಮಾಡ್ತಾಳೆ. ಸೊ ಭೀಷ್ಮ ಅವಳನ್ನು ಗೆದ್ಕ ಬರ್ತಾನೆ ತಮ್ಮಂದಿರಿಗಾಗಿ. ಆಗ ಹೇಳ್ತಾನೆ, ನಾನು ಇನ್ನೊಬ್ಬರನ್ನ ಪ್ರೀತಿಸ್ತಾ ಇದ್ದೆ ಅಂದ್ಬಿಡ್ತಾನೆ. ಹೋಗು ಅಂತ ಭೀಷ್ಮ ಕಳಿಸ್ತಾನೆ ಸಾಲ್ವನ ಹತ್ರ. ಸಾಲ್ವನ್ನು ರಿಜೆಕ್ಟ್ ಮಾಡ್ತಾನೆ. ಅವರು ರಿಜೆಕ್ಟ್ ಮಾಡಿ ಇವರು ರಿಜೆಕ್ಟ್ ಮಾಡಿ ನಂತರ ಅಂಬೆ ಹತಾಶದಿಂದ ದುಃಖದಿಂದ ಅಗ್ನಿ ಪ್ರವೇಶ ಮಾಡ್ತಾಳೆ. JDS ಹಂಗೇನೆ. JDS ಅಲ್ಲಿ ಅವರಿಗೂ ಕಣ್ಣು ಹೊಡೆಯುತ್ತೆ, ಇವರಿಗೂ ಕಣ್ಣು ಹೊಡೆಯುತ್ತೆ. ಅವ್ರನ್ನೂ ಪ್ರೀತಿ ಮಾಡೋದು, ಇವ್ರನ್ನೂ ಪ್ರೀತಿ ಮಾಡೋದು. ಈ ಹತಾಶ ಸ್ಥಿತಿಗೆ ಬಂದ್ಬಿಟ್ಟು BJP ಹತ್ರ ಹೋಗ್ತೀನಿ ಅಂದಾಗ BJP ಒಂದು ರೀತಿಯ ತಿರಸ್ಕಾರವನ್ನು ಮಾಡಿಬಿಡ್ತು ನಿನ್ನೆ. ಅಲ್ಲ, ಅಶೋಕ್ ನಂತರ ಪ್ರೆಸ್ ಕಾನ್ಫರೆನ್ಸಲ್ಲಿ ನಂತರ ಮಾತಾಡಿದ್ದು JDS ನಮ್ಗೆ ಯಾಕೆ ಬೇಕು ಅಂತ ಒಂದು ಅವಮಾನ ಮಾಡಾಕ್ಬಿಟ್ರು. ಅದು ಯಾಕಾಗತ್ತೆ ಅಂದರೆ ಒಂದು ಸಿದ್ಧಾಂತ ಇಲ್ಲದೆ ಇರೋದು. ಇಬ್ಬರೇ ನಾಲ್ಕಾರು ಜನ ನಾಯಕರ ಪಕ್ಷ ಅದಷ್ಟೇ, ಗೌಡರ ಕುಟುಂಬದ ಪಕ್ಷ, ಇನ್ಯಾರೂ ಇಲ್ಲ. That created that. So ಈಗಲಾದ್ರೂ ನೀವು JDS ಪ್ರಾದೇಶಿಕ ಪಕ್ಷನೋ ರಾಷ್ಟ್ರೀಯ ಪಕ್ಷನೋ ಅನ್ನೋ ಒಂದು ತೀರ್ಮಾನಕ್ಕೆ ಬರಬೇಕು. ಪ್ರಾದೇಶಿಕ ಪಕ್ಷ ಆದರೆ ಕನ್ನಡ ನಾಡು ನುಡಿ ಜಲ ಇಲ್ಲೇ ಸಮಸ್ಯೆಗಳು ಬಂದ ಎಜೆಂಡಾ ಇಟ್ಕೋಬೇಕು, ಅದನ್ನಿಷ್ಟೇ ಇಟ್ಕೋಬೇಕು. ಯಾರು ಕರ್ನಾಟಕದ ಪರವಾಗಿದ್ದಾರೆ ಆ ಪಕ್ಷಕ್ಕೆ ನಾನು ಸಪೋರ್ಟ್ ಮಾಡ್ತೀನಿ, ನ್ಯಾಷನಲ್ ಪಾರ್ಟಿಗೆ ಅನ್ಬೇಕು. ಅದನ್ನು ಮಾಡಲ್ಲ. ಸೊ JDSದು ಅದೇ ಪ್ರಾಬ್ಲಮ್ ಆಗಿದೆ, ಕಾಂಗ್ರೆಸ್ದು ಅದೇ ಪ್ರಾಬ್ಲಮ್ ಆಗಿದೆ. ಇದೇ ಸಿಚುವೇಶನ್ ಇದಾದರೆ ಅವರು ಚುನಾವಣೆ ಗೆಲ್ಲುವ ಕನಸನ್ನು ಬಿಡಬೇಕು. ಇನ್ನೇನು BJP ಮೇಲೆ ತುಂಬ ಸಿಟ್ಟು ಬಂದ್ಬಿಟ್ಟು ಸತ್ ನಾಶ ಆಗೋಗ್ಬಿಡ್ಲಪ್ಪ ಇವರು ಅಂತೇಳಿ ಕಾಂಗ್ರೆಸ್ ಗೆಲ್ಲಿಸಿದ್ರು ಮಾತ್ರ. ಕಾಂಗ್ರೆಸ್ ಆಗಿಯೇ ನೆಗೆಟಿವ್ ವೋಟ್ಗಳಿಗೆ ಗೆಲ್ಲಬೇಕು ಹೊರತು ಕಾಂಗ್ರೆಸ್ಸು ಪಾಸಿಟಿವ್ ವೋಟ್ಗಳಿಂದ ಗೆಲ್ಲುವ ಸ್ಥಿತಿ ಈಗಿಲ್ಲ ಅಂತ ಅನ್ಸುತ್ತೆ ನನಗೆ.
ಸೋನಿಯಾ ಗಾಂಧಿಯವರು ಒಂದು ಹಂತದಲ್ಲಿ ತಳಮಟ್ಟದಿಂದ ಪಕ್ಷವನ್ನು ಸಂಘಟಿಸಬೇಕು ಅನ್ನುವ ಮಾತನಾಡಿದ್ರು. ಅದು ಬಟ್ ಬಹಳ ಅಷ್ಟೇ ಬೇಗ ಅದನ್ನ ಮರ್ತು ಬಿಟ್ರು. ಅಲ್ಲಿ ಹುದ್ದೆಯನ್ನು ದಯಪಾಲಿಸುವುದು ಕೂಡ ಒಂಥರ ಉಪಕಾರ ಸ್ಮರಣೆ ಥರ ಕಾಣಿಸುತ್ತೆ. ತಮ್ಮ ಕುಟುಂಬಕ್ಕೆ ಯಾರು ನಿಷ್ಠರು, ಈ ರೀತಿ ಆದರೆ ಹೇಗೆ ಸಂಘಟನೆ ಆಗೋಕ್ಕೆ ಸಾಧ್ಯ?
ಒಂದು 23 ಜನ ನಾಯಕರು ಭಾಳ ಮುಖ್ಯವಾದ ಪ್ರಶ್ನೆಗಳನ್ನು ಕೇಳಿದರು ಕಾಂಗ್ರೆಸ್ ಸೋನಿಯಾ ಗಾಂಧಿ ಪತ್ರ ಬರೆದು. ಸೊ ಅವ್ರನ್ನ ಬಹಳ ಕಾಲ ನೆಗ್ಲೆಕ್ಟ್ ಮಾಡಲಾಯಿತು, ತುಚ್ಛೀಕರಿಸಲಾಯಿತು. ಅದಾದ ಮೇಲೆ ಅವ್ರನ್ನ ಕರೆದೇನೋ ಮಾತಾಡ್ತೀನಿ ಅಂತ ಸೋನಿಯಾ ಗಾಂಧಿ ಲಾಸ್ಟ್ ವೀಕ್ ಏನೋ ಕರೆದು ಮಾತಾಡೋದು ಪ್ರಯೋಜನ ಆಗಲ್ಲ. ಅಂದರೆ ಇಡೀ ಕಾಂಗ್ರೆಸ್ ಆರ್ಗನೈಸೇಷನ್ ಏನಿದೆ ಅಲ್ಲಿ ಜನತಂತ್ರವೇ ಇಲ್ಲ, ಜನತಂತ್ರವೂ ಇಲ್ಲ, ತಂತ್ರವೂ ಇಲ್ಲ, ನಿಯಂತ್ರಣವೂ ಇಲ್ಲ, ಎಂಥದ್ದು ಇಲ್ಲ. ಹಾರಿಬಲ್ ಸಿಚುವೇಶನ್ನಲ್ಲಿದೆ. ಏನೋ ಬೇಕು ಅಂತಂದರೆ ಸೋನಿಯಾ ಗಾಂಧಿ ಮನೇಲಿದ್ದವ್ರು ಏನೋ ಏನು ಕಳಿಸಿದರೆ ಇನ್ನೊಂದು ಮಾಡಿದರೆ that works. ಅದು ಬಿಟ್ಬಿಟ್ಟು ಇನ್ನೇನೂ ಇಲ್ಲ ಅದಕ್ಕೆ. ಅಂದರೆ ಒಂಥರ ಅಸ್ಥಿಪಂಜರ ಇದೆ, ರಕ್ತ ಮಾಂಸಗಳು ಕಾಂಗ್ರೆಸ್ಸಿಗೆ ಇಲ್ಲವೇ ಇಲ್ಲ. ಅದನ್ನು ತುಂಬೋದಕ್ಕೂ ಅವರು ಯತ್ನ ಮಾಡ್ತಾ ಇಲ್ಲ. ಯಾವುದೇ ಸ್ಟೇಟ್ ಯೂನಿಟ್ ನೋಡಿ, ಆರ್ಗನೈಸೇಷನ್ ಬಲಪಡಿಸೋದಕ್ಕೆ ಏನು ಮಾಡಬೇಕು ಅನ್ನೋ ಅರಿವೇ ಇಲ್ಲ. ಹ್ಯಾಂಗೂ ಇನ್ನೊಂದು ಟರ್ಮ್ ಹೋಗ್ಬಿಟ್ರೆ BJP ತಿರಸ್ಕಾರ ಮಾಡ್ತಾರೆ, ಮತ್ತು ನಾವು ಅಧಿಕಾರಕ್ಕೆ ಬರ್ತೀವಿ ಅಂತ. ದಟ್ ಆ ಅಪ್ರೋಚೇ ಹಾರಿಬಲ್ ಅಂತ. ಒಂದು ತತ್ವ ಯಾವ ವಿಚಾರ, ರೈತರ ವಿಚಾರದಲ್ಲಿ ಒಂದು ಭಾಳ ಎಲ್ಲೋ ಯೂತ್ ಕಾಂಗ್ರೆಸ್ನ ಪ್ರತಿಭಟನೆ ಮಾಡೋದು, ಅಲ್ಲಿ ಸ್ಪಷ್ಟತೆ ಇಲ್ಲ. ಯಾಕೆಂದರೆ ಈ ಫಾರ್ಮುಲಾಸ್ ಬಹುತೇಕ ಅಂಶಗಳೇನಿವೆ ಇದ್ರ ಪರವಾಗಿ ಕಾಂಗ್ರೆಸ್ ಇತ್ತು, ಅವರ ಕಳೆದ ಚುನಾವಣೆಯ ಪ್ರಣಾಳಿಕೆಯಲ್ಲಿದ್ದವು. ಸೊ ಆದ್ದರಿಂದ ಇವರು ಕೂಡ ಈ ಕಾರ್ಪೊರೇಟ್ ಜಗತ್ತಿನ ಶಿಶುಗಳೇ.
ಕಾರ್ಪೊರೇಟ್ ಜಗತ್ತಿನ ನಿಯಂತ್ರಣದಲ್ಲಿರುವವರು. ಆದ್ದರಿಂದ ಸೈದ್ಧಾಂತಿಕವಾಗಿ ಭಿನ್ನಾಭಿಪ್ರಾಯ ಇಲ್ಲ, ಅಧಿಕಾರಶಾಹಿ ಪ್ರತಿಯೊಂದು ವಿಚಾರದಲ್ಲೂ ಆ ಸ್ಪಷ್ಟತೆ ಕಾಂಗ್ರೆಸ್ಸಿಗೆ ಬರ್ತಾ ಇಲ್ಲ. ಸೊ ಯಾವ ಪ್ರಶ್ನೆಗಳನ್ನು ಎತ್ತಿದ್ರು ಹೊಸ ನಾಯಕತ್ವದ ಬಗ್ಗೆ 23 ಜನ ಹಿರಿಯ ನಾಯಕರು, ಅದನ್ನು ಗಂಭೀರವಾಗಿ ಚರ್ಚೆ ಮಾಡಬೇಕಾಗಿತ್ತು. ಅದು ಎಲ್ಲ ಹಂತಗಳ ಬಗ್ಗೆ ಚರ್ಚೆ ನಡೀಬೇಕಾಗಿತ್ತು, ಅದು ಕೂಡ ನಡೆದಿಲ್ಲ. ಅಂದರೆ ಕಾಂಗ್ರೆಸ್ ಒಂಥರ ಜನರಿಂದ ದೂರ ಆಗುವುದರ ಜೊತೆಗೆ ರಾಜಕೀಯ ಪಕ್ಷವೊಂದಕ್ಕೆ ಇರಬೇಕಾದ ಸ್ಟ್ರಕ್ಚರ್ ಇರುತ್ತಲ್ಲ, ಆ ಸ್ಟ್ರಕ್ಚರ್ ಮಿಸ್ ಆಗಿದೆ ಅಂತ ನನಗೆ ಅನಿಸುತ್ತೆ.
ಓಕೆ ಓಕೆ.
ಆ ಸ್ಟ್ರಕ್ಚರ್ ಪಕ್ಷಕ್ಕೆ ಇರಬೇಕಾದ ಸ್ಟ್ರಕ್ಚರ್ ಇಲ್ಲ. ಅದ್ರ ಜೊತೆಗೆ ಜನತಂತ್ರ ಅನ್ನೋದು ನಮ್ಮ ದೇಶ ಡೆಮೋಕ್ರಸಿಯನ್ನು ಒಪ್ಕೊಂಡಿದ್ದೀವಿ, ರಾಜಕೀಯ ಪಕ್ಷಗಳು ಡೆಮೋಕ್ರಸಿಯನ್ನು ಒಪ್ಕೋಬೇಕು. ಅದೀಗ ಯಾವುದ್ರಲ್ಲೂ ಇಲ್ಲ. ಬೇರೆ ನಾವು BJP ಸಂಘಟನೆ ಬಗ್ಗೆ ಮಾತನಾಡಿದ್ರು BJP ಒಳಗಿನ ಜನತಂತ್ರ ನಾಶ ಆಗಿಬಿಟ್ಟಿದೆ. ಅಮಿತ್ ಶಾ, ಮೋದಿ ಏನು ಹೇಳ್ತಾರೋ ಅಷ್ಟೇ, ಯಾವ ಜನತಾಂತ್ರಿಕ ಅಂಶಗಳು ಇಲ್ಲ ಅದರಲ್ಲಿ. ಕಾಂಗ್ರೆಸ್ನಲ್ಲೂ ಇಲ್ಲ, JDSನಲ್ಲೂ ಕೇಳ್ಬಿಡಿ. ಅಂದರೆ ಈ ರಾಜಕೀಯ ಪಕ್ಷಗಳ ಒಳಗಡೆ ಜನತಂತ್ರ ಸತ್ತೋಗಿದೆ. ಇನ್ನು ಯಾವ ಸೀಮೆ ಡೆಮೋಕ್ರಸಿ ಇದು? ಪಕ್ಷದ ಒಳಗಡೆ ಇಲ್ಲದಿರುವ ಜನತಂತ್ರ ಹೊರಗಡೆ ಇದ್ದೇನು ಪ್ರಯೋಜನ? ನೀವು ಯಾವ ರೀತಿ ಜನತಂತ್ರವಾದಿಗಳು? ನಿಮ್ಮ ಪಕ್ಷದ ಒಳಗಡೆ ಜನತಂತ್ರ ಬೆಳೆಯೋದಕ್ಕೆ ಡೆಮೋಕ್ರಸಿ ಇದು ಇಟ್ಕೊಳ್ಳಿಲ್ಲ ನೀವು. ಭಿನ್ನ ಅಭಿಪ್ರಾಯಗಳಿಗೆ ಅಟ್ಲೀಸ್ಟ್ ಮನ್ನಣೆ ಕೊಡಲ್ಲ, ಕೇಳುವ ಕಿವಿಗಳಿಲ್ಲ ನಿಮಗೆ, ನಿಮ್ಗೆ ಯಾಕೆ ಬೇಕು? ಸೊ ಈ ಅಪಾಯದಲ್ಲಿ ರಾಜಕೀಯ ಪಕ್ಷಗಳಿವೆ ಅಂತ ಅನ್ಸುತ್ತೆ.
ಜನತಂತ್ರಕ್ಕೆ ವಿರುದ್ಧವಾದ ಒಂದು ಶಕ್ತಿ ಬೆಳೀತಾ ಇರುವ ಹೊತ್ತಲ್ಲಿ ಜನತಂತ್ರವನ್ನು ಉಳಿಸುವ ಒಂದು ಶಕ್ತಿಯಾಗಿ ಬೆಳೆಯಬೇಕಾದ ಅವಕಾಶ ಮತ್ತು ಅಗತ್ಯ ಕಾಂಗ್ರೆಸ್ ವಿಷಯದಲ್ಲಿ ನಾವು ನೋಡಬೇಕಾದಿತ್ತು. ಆದರೆ ಅದು ಒಂದು ಅವಕಾಶವನ್ನು, ಬಹುದೊಡ್ಡ ಅವಕಾಶವನ್ನು ಈ ದೇಶದ ನೆಲದಲ್ಲಿ ಕಳ್ಕೊಳ್ತಾ ಇದೆಯಾ ಕಾಂಗ್ರೆಸ್ ಅಂತ ಅನ್ಸಲ್ವಾ?
ಕಾಂಗ್ರೆಸ್ಸು ಅವರ ಐತಿಹಾಸಿಕ ಪಾತ್ರ ಏನಿತ್ತು ಆ ಪಾತ್ರದ ಅವಧಿ ಮುಗಿದೋಗಿದೆ ಅಂತ ಅನಿಸುತ್ತೆ.
ಓಕೆ ಓಕೆ.
ಇದೇ ರೂಪದಲ್ಲಿ ಕಾಂಗ್ರೆಸ್ ಏನೂ ಮಾಡಲಾರದು. ಇದು ಬಟ್ಟಂಗಿಗಳ ಕಾಸಿರುವವರ ಜನರ ಒಂದು ಸಂಘಟನೆ ಉಳ್ಕೊಬಂದಿದೆ. ತಾತ್ವಿಕ ಕೂಡ ಇಲ್ಲ ಅದಕ್ಕೆ. ಆದರೂ ಕೂಡ BJP ಎಂಬ ಪಡಂಭೂತ ಎದುರುಗಡೆ ಇರುವಂಥ ಸಂದರ್ಭದಲ್ಲಿ it as a Congress party ಅದೊಂಥರ ಸೆಕ್ಯುಲರ್ ಪಾರ್ಟಿ ಅಂದ್ಕೊಂಡು ನಾವು ಮಾತಾಡ್ಕೊಂಡು ಸಂತೋಷ ಪಡಬೇಕಾಗಿ. ಆದರೆ ಗೆಲ್ಲಬೇಕಾದಂಥ ಯಾವ ಜನ ಯಾಕೆ ಕಾಂಗ್ರೆಸ್ ಆರಿಸಿ ತರಿಸ್ಬೇಕು ಅಂತ ಕೇಳಿದರೆ ಪರವಾದ ಉತ್ತರ ಇಲ್ಲ.
ಯಾವ
ಆ ಕಾರಣಕ್ಕೆ ಜನ ಮತ್ತೆ ಮತ್ತೆ BJP ಕಡೆ ಹೋಗ್ತಿದ್ದಾರೆ. ಅವ್ರನ್ನ ಎದುರಿಸೋದೇ ಗೊತ್ತಿಲ್ಲ. ನಾವು ಹೇಳಿದಾಗೆ ವಿರೋಧಿಗಳ ಶಕ್ತಿ, ದೌರ್ಬಲ್ಯ ಎರಡೂ ಕಾಂಗ್ರೆಸ್ ತಿಳ್ಕೊಬೇಕಾಗಿತ್ತು, ಅದು ತಿಳ್ಕೊಂಡಿಲ್ಲ. ಅದರ ಜೊತೆಗೆ ಕಾಂಗ್ರೆಸ್ ಒಳಗಿನ ದೌರ್ಬಲ್ಯ ಅದೊಂಥರ ಕ್ಯಾನ್ಸರ್ನಂತೆ ವ್ರಣವಾಗಿ ಇದಾಗ್ತಾ ಇದೆ. Is serious situation.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸುದ್ದಿ ಸಂವಾದ. ಇನ್ನೊಂದು ವಿಚಾರದೊಂದಿಗೆ ನಾನು ಮತ್ತು ಕೊಟ್ಟು ಬರ್ತೀವಿ, ಮತ್ತೆ ಮಾತಾಡ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.